ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 12 ಮುಗಿದಿದ್ದಾಯಿತು. ಎಲ್ರೂ ತಮ್ಮ ತಮ್ಮ ಮನೆ ಸೇರ್ಕೊಂಡಿದ್ದು ಆಯಿತು. ಆದರೂ ಬಿಗ್ ಬಾಸ್ ಬಗ್ಗೆ ಜನ ಮಾತನಾಡೋದು ಕಮ್ಮಿ ಆಗ್ತಾ ಇಲ್ಲ. ಬಿಗ್ ಬಾಸ್ ಸೀಸನ್ ಬಗ್ಗೆ ಅಲ್ಲದೆ ಇದ್ರು ಬಿಗ್ ಬಾಸ್ ಮನೆಯಲ್ಲಿದ್ದ ಸ್ಪರ್ಧಿಗಳ ಬಗ್ಗೆ ಇವತ್ತಿಗೂ ಮಾತನಾಡ್ತಿದ್ದಾರೆ. ಈಗಲೂ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಹುಚ್ಚರಂತೆ ಇಷ್ಟಪಡ್ತಾ ಇದ್ದಾರೆ. ಎಲ್ಲೇ ಬಿಗ್ ಬಾಸ್ ಸ್ಪರ್ಧಿಗಳು ಬರ್ತಿದ್ದಾರೆ ಅಂತ ಗೊತ್ತಾದ್ರೆ ಜನಸಾಗರವೇ ಸೇರ್ಕೊಳ್ತಾ ಇದೆ. ಒಂದು ಫೋಟೋ ತೆಗೆಸ್ಕೊಳ್ಬೇಕು, ತಮ್ಮ ನೆಚ್ಚಿನ ಸ್ಪರ್ಧಿ ಜೊತೆ ಮಾತನಾಡಬೇಕು ಅಂತ ಮುಗಿ ಬೀಳ್ತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಈ ಮಟ್ಟಿಗಿನ ಕ್ರೇಜ್ ಹಿಂದೆ ಯಾವ ಬಿಗ್ ಬಾಸ್ನಲ್ಲೂ ಇರಲಿಲ್ಲ ಬಿಡಿ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 12 ಬೇರೆ ಲೆವೆಲ್ಗೆ ಹೋಯ್ತು. ಗಿಲ್ಲಿಯಂತೂ ಇವತ್ತಿಗೂ ಕದ್ದು ಮುಚ್ಚಿ ಓಡಾಡ್ತಿದ್ದಾರೆ. ನೆಮ್ಮದಿಯಾಗಿ ನಾಲ್ಕು ಜನರ ಮಧ್ಯೆ ಹೋಗೋದಿಕ್ಕೆ ಆಗ್ತಾ ಇಲ್ಲ. ನಿನ್ನೆ ಹಾಸನದ ರಾಮೋತ್ಸವಕ್ಕೆ ಹೋಗಿದ್ರು, ಅಲ್ಲೂ ಸಾವಿರಾರು ಜನ ಸೇರಿದ್ರು. ಗಿಲ್ಲಿ ಬರ್ತಾ ಇದ್ದಂತೆ ಜನರ ದಂಡೆ ನುಗ್ಗಿ ಬಂದಿತ್ತು. ಈ ವೇಳೆ ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದಿಕ್ಕಾಗದೆ ಪೊಲೀಸರೇ ಹೈರಾಣಾಗಿ ಹೋದ್ರು. ಗಿಲ್ಲಿಗಂತೂ ದೊಡ್ಡ ಸಿನಿಮಾ ಸ್ಟಾರ್ ರೇಂಜ್ಗೆ ಪ್ರೀತಿ ಸಿಗ್ತಾ ಇದೆ. ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲದಂತೆ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದಾರೆ. ಬರೀ ಗಿಲ್ಲಿ ಮಾತ್ರ ಅಲ್ಲ, ಗಿಲ್ಲಿ ಗೆಳತಿ ರಕ್ಷಿತಾಗೂ ಇದೇ ಪ್ರೀತಿ ಸಿಗ್ತಾ ಇದೆ. ರಕ್ಷಿತಾ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಯೂಟ್ಯೂಬ್ನಲ್ಲಿ ವ್ಲಾಗ್ ಮಾಡ್ತಾ ಇದ್ದ ರಕ್ಷಿತಾ ಒಂದಿಷ್ಟು ಜನರಿಗೆ ಮಾತ್ರ ಪರಿಚಿತರಾಗಿದ್ರು. ಆದ್ರೀಗ ಇಡೀ ಕರ್ನಾಟಕದ ಪಾಲಿಗೆ ಫೇಮಸ್ ಆಗಿದ್ದಾರೆ. ಇದಕ್ಕೆ ಕಾರಣವಾಗಿದ್ದೇ ಬಿಗ್ ಬಾಸ್. ಬಿಗ್ ಬಾಸ್ನ ಆರಂಭದಲ್ಲಿ ರಕ್ಷಿತಾ ಬಿಗ್ ಬಾಸ್ ಗೆಲ್ಲೋದು ಅನ್ನೋ ರೇಂಜ್ಗೆ ಮಾತುಗಳು ಕೇಳಿ ಬರ್ತಾ ಇದ್ವು. ಯಾಕಂದ್ರೆ ಆ ಮಟ್ಟಿಗೆ ರಕ್ಷಿತಾ ಮೋಡಿ ಮಾಡಿದ್ರು. ಬಿಗ್ ಬಾಸ್ ಆರಂಭದಲ್ಲೇ ಬಹುತೇಕರು ಊಹಿಸಿದ್ರು, ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಗಿಲ್ಲಿ, ರನ್ನರ್ ಅಪ್ ಆಗೋದು ರಕ್ಷಿತಾ ಅಂತ. ಅದರಂತೆ ಆಗೋಯ್ತು. ಈಗ ಮಂಗಳೂರು ಸೇರ್ಕೊಂಡಿರೋ ರಕ್ಷಿತಾ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಅದು ಇದು ಕಾರ್ಯಕ್ರಮ ಅಂತ ಪ್ರೋಗ್ರಾಮ್ ಮೇಲೆ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಇದರ ಮಧ್ಯೆ ಹೊಸ ರೆಸ್ಟೋರೆಂಟ್ ಓಪನ್ ಮಾಡೋದಕ್ಕೆ ಎಲ್ಲ ತಯಾರಿ ನಡೀತಾ ಇದೆ. ಇದೇ ಹೊತ್ತಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ವರ್ತೂರು ಸಂತೋಷ್ ರಕ್ಷಿತಾಗೆ 2 ಲಕ್ಷ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ರಕ್ಷಿತಾಗೆ ಫೋನ್ ಮಾಡಿ ಯಾವಾಗ ಬೆಂಗಳೂರಿಗೆ ಬರ್ತೀರಾ ಅನ್ನೋ ಮಾಹಿತಿ ಪಡ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ವರ್ತೂರು ಸಂತೋಷ್ ಎಷ್ಟು ದೊಡ್ಡ ಕುಳ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಯಾಕಂದ್ರೆ ವರ್ತೂರು ಹುಟ್ಟು ಶ್ರೀಮಂತ, ಚಿನ್ನದ ಸ್ಪೂನ್ನ ಬಾಯಲ್ಲಿ ಇಟ್ಕೊಂಡು ಬೆಳೆದವರು, ನೂರಾರು ಕೋಟಿ ಒಡೆಯ. ಎಲ್ಲವೂ ಅವರ ತಾತ ಹಾಗೂ ತಂದೆ ಮಾಡಿಟ್ಟು ಹೋಗಿದ್ದು. ಹಳ್ಳಿಕಾರ್ ಒಡೆಯ ಅಂತ ಕರೆಯಿಸಿಕೊಳ್ಳೋ ವರ್ತೂರು ಬಿಗ್ ಬಾಸ್ಗೆ ಬಂದ ಮೇಲೆ ಇಡೀ ಕರುನಾಡಲ್ಲಿ ಫೇಮಸ್ ಆಗಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಶುರುವಾದ ಒಂದಿಷ್ಟು ವಾರಕ್ಕೆ ವರ್ತೂರ್ ಒಂದು ಮಾತು ಹೇಳಿದ್ರು, ಈ ಬಾರಿ ಯಾರು ರನ್ನರ್ ಅಪ್ ಆಗ್ತಾರೋ ಅವರಿಗೆ ನನ್ನ ಕಡೆಯಿಂದ 2 ಲಕ್ಷ ಕೊಡ್ತೀನಿ ಅಂತ.
ಇದರಂತೆ ಈಗ ರಕ್ಷಿತಾಗೆ 2 ಲಕ್ಷ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಹೀಗಾಗಿ ರಕ್ಷಿತಾಗೆ ಫೋನ್ ಮಾಡಿದ ವರ್ತೂರು ಯಾವಾಗ ಬೆಂಗಳೂರಿಗೆ ಬರ್ತೀರಾ ಅಂತ ಮಾಹಿತಿ ಪಡ್ಕೊಂಡಿದ್ದಾರೆ. ಈ ತಿಂಗಳ ಕೊನೆಯಲ್ಲಿ ರಕ್ಷಿತಾ ಬೆಂಗಳೂರಿಗೆ ಆಗಮಿಸಲಿದ್ದು, ಈ ವೇಳೆ ತಾವು ಹೇಳಿದಂತೆ 2 ಲಕ್ಷ ಹಣ ನೀಡಲಿದ್ದಾರೆ. ಇನ್ನು ಮುಂದಿನ ವರ್ಷದಿಂದ ಬಿಗ್ ಬಾಸ್ ರನ್ನರ್ ಅಪ್ಗೆ ತಮ್ಮ ಕಡೆಯಿಂದ 10 ಲಕ್ಷ ಕೊಡೋದಾಗಿ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆ ಮಧ್ಯೆ ರಕ್ಷಿತಾ ಅವರ ಬದುಕಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದೆ. ಇಷ್ಟು ದಿನ ಯೂಟ್ಯೂಬ್ ಬ್ಲಾಗ್ ಮಾಡ್ಕೊಂಡಿದ್ದ ರಕ್ಷಿತಾ ಈಗ ರೆಸ್ಟೋರೆಂಟ್ ಮಾಲಕಿ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಅಡುಗೆ ಮನೆಯ ಜವಾಬ್ದಾರಿ ತೆಗೆದುಕೊಂಡಿದ್ದೇ ಮೂವರು ಸ್ಪರ್ಧಿಗಳು ರಘು, ಸೂರಜ್ ಹಾಗೂ ರಕ್ಷಿತಾ. ಹೀಗಾಗಿ ಈ ಮೂವರೇ ಸೇರ್ಕೊಂಡು ಹೊಸ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದ್ದಾರೆ. ಈ ಸಂಬಂಧ ಕೆಲಸ ಕಾರ್ಯಗಳೆಲ್ಲ ಶುರುವಾಗಿದ್ದು, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಸೇರ್ಕೊಂಡು ಹೊಸ ಬದುಕಿಗೆ ಕಾಲಿಡ್ತಿದ್ದಾರೆ. ಒಟ್ನಲ್ಲಿ ಚಿಕ್ಕ ಹಳ್ಳಿಯಲ್ಲಿದ್ದ ರಕ್ಷಿತಾ ಇವತ್ತು ಈ ಮಟ್ಟಿಗೆ ಬೆಳೀತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಬಿಗ್ ಬಾಸ್. ಇದರಲ್ಲಿ ಎರಡು ಮಾತಿಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.